ನಮಸ್ಕಾರ ಸ್ನೇಹಿತರೆ, SHAMBAALA ಸಾವಿರಾರು ವರ್ಷಗಳಿಂದ ಹುಡುಕುತ್ತಿರುವ ಏಕೈಕ ನಗರ, ಭೂಮಿಯಲ್ಲಿ ಅಡಗಿರುವ ದೇವರ ನಗರ. ಸ್ನೇಹಿತರೆ, ಮೌಂಟ್ ಪರ್ವತಕ್ಕೂ ಶಾಂಬಾಲಾಗೂ ಏನು ಸಂಬಂಧ ಅಂತ ಕೇಳ್ತಾ ಇದ್ದೀರಾ? ಸಂಬಂಧ ಇದೆ. ಈ ಒಂದು ವಿಚಾರ ನಿಮಗೆ ಗೊತ್ತಿರಲಿ, ಎರಡು ಸಾವಿರದ ಒಂದನೇ ಇಸ್ವಿಯಿಂದಲೇ ಚೀನಾ ದೇಶ ಮೌಂಟ್ ಕೈಲಾಸ್ ಪರ್ವತವನ್ನು ಹತ್ತುವುದನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದ್ದಾರೆ. ವಿಷ್ಣುವಿನ ಮತ್ತೊಂದು ಅವತಾರವಾದ ಕಲ್ಕಿ ನೋಡಿಕೊಳ್ಳುತ್ತಿರುವ ನಗರ ಇದು. ಭೂಮಿ ಮೇಲೆ ಇರುವ ಕಾರಣ ಸ್ವರ್ಗ. ಶುದ್ಧ ಹೃದಯ ಇರುವವರು ಮಾತ್ರ ಈ SHAMBAALA ಒಳಗೆ ಹೋಗಲು ಸಾಧ್ಯ. ಹೌದು ಸ್ನೇಹಿತರೆ, ಕೈಲಾಸ ಪರ್ವತ ಈಗ ಚೀನಾ ದೇಶದ ಕೈಯಲ್ಲಿದೆ. ಚೀನಾ ದೇಶನೇ ನೋಡಿಕೊಳ್ಳುತ್ತಲಿದೆ. ಕೈಲಾಸ ಪರ್ವತ ನಮ್ಮದೇ ಆದರೂ ಕೂಡ ಈಗ ಭಾರತ ದೇಶಕ್ಕೆ ಸಂಬಂಧಪಟ್ಟಿದ್ದಲ್ಲ, ಸಂಪೂರ್ಣವಾಗಿ ಚೀನಾ ದೇಶಕ್ಕೆ ಸಂಬಂಧಪಟ್ಟಿದ್ದು. ಈ ವಿಷಯದ ಬಗ್ಗೆ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. ಬರೋಬ್ಬರಿ ಇಪ್ಪತ್ನಾಲ್ಕು ವರ್ಷ ಆಯಿತು. ಒಂದು ವೇಳೆ ಹತ್ತೋಕೆ ಪ್ರಯತ್ನ ಪಟ್ಟರೆ ಡಮಾರ್, ಒಂದು ಜೈಲಿಗೆ ಹಾಕ್ತಾರೆ, ಇಲ್ಲ ಶೂಟ್ ಮಾಡಿ ಬಿಸಾಕ್ತಾರೆ. ಮತ್ತೊಂದಿಷ್ಟು ಜನ ಹೇಳ್ತಾರೆ ಈ ಕೈಲಾಸ ಪರ್ವತ ಭಾರತ ದೇಶಕ್ಕೆ ಸಂಬಂಧಪಟ್ಟಿದ್ದು, ಭಾರತ ದೇಶದಲ್ಲೇ ಇರೋದು ಅಂತ. ಕೈಲಾಸ ಪರ್ವತ ಭಾರತ ದೇಶಕ್ಕೆ ಸಂಬಂಧಪಟ್ಟರೂ ಅದು ಭಾರತ ದೇಶದಲ್ಲಿಲ್ಲ. ಕೈಲಾಸ ಪರ್ವತ ಹಾಗೂ ಕೈಲಾಸ ಪರ್ವತದ ಕೆಳಗೆ ಇರೋ ಮಾನಸ ಸರೋವರ ನಮ್ಮ ದೇಶಕ್ಕೆ ಸಂಬಂಧಪಟ್ಟಿದ್ದು, ನಮ್ಮ ದೇಶಕ್ಕೆ ಸೇರಬೇಕಿತ್ತು. ಆದರೆ ಹತ್ತೊಂಬತ್ತು ನೂರ ಐವತ್ತನೇ ಇಸವಿಯಲ್ಲಿ ಚೀನಾ ದೇಶ ಇದ್ದಕ್ಕಿದ್ದ ಹಾಗೆ ಟಿಬೆಟ್ ಮೇಲೆ ದಾಳಿ ಮಾಡಿತು. ಟಿಬೆಟ್ ಚೀನಾ ಕೈವಶವಾಗುತ್ತೆ. ಟಿಬೆಟ್ ಅಷ್ಟೇ ಅಲ್ಲ, ಮೌಂಟ್ ಕೈಲಾಸ ಪರ್ವತ ಹಾಗೂ ಮಾನಸ ಸರೋವರ ಎರಡೂ ಕೂಡ ಚೀನಾ ದೇಶಕ್ಕೆ ಸೇರ್ಪಡೆಯಾಗಿ ಬಿಡುತ್ತೆ. ಚೀನಾ ದೇಶದಿಂದ ಟಿಬೆಟನ್ನು ಮುಕ್ತ ಮಾಡಿ ಟಿಬೆಟನ್ನು ಭಾರತ ದೇಶಕ್ಕೆ ಸೇರಿಸುವ ಸಾಕಷ್ಟು ಅವಕಾಶಗಳು ಆಗಿನ ಸಮಯದಲ್ಲಿ ಇತ್ತು. ಆಗಿನ ಸಮಯದಲ್ಲಿ ನಮ್ಮ ಭಾರತ ದೇಶದ ಸರ್ಕಾರ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲಿಲ್ಲ. ಕೈಲಾಸ ಪರ್ವತ ಹಾಗೂ ಮಾನಸ ಸರೋವರ ನದಿ ಎರಡು ಕೈತಪ್ಪಿ ಹೋಗುತ್ತೆ. ಒಂದು ವೇಳೆ ಒಳ್ಳೆ ನಿರ್ಧಾರ ಮಾಡಿದ್ದಿದ್ರೆ ಕೈಲಾಸ ಪರ್ವತ ಹಾಗೂ ಮಾನಸ ಸರೋವರ ನಮ್ಮ ಭಾರತ ದೇಶಕ್ಕೆ ಸೇರುತ್ತಾ ಇತ್ತು ಮತ್ತು ಭಾರತ ದೇಶದ ಗಡಿಭಾಗ ಚೀನಾ ದೇಶಕ್ಕಿಂತ ಪ್ರಬಲವಾಗುತ್ತಿತ್ತು. ಸ್ನೇಹಿತರೆ, ಕೈಲಾಸ ಪರ್ವತ ಸಮುದ್ರ ಮಟ್ಟದಿಂದ ಆರು ಸಾವಿರದ ಆರುನೂರ ಮೂವತ್ತೆಂಟು ಮೀಟರ್ಗಳಷ್ಟು ಎತ್ತರವಿದೆ. ಪ್ರಪಂಚದಲ್ಲೇ ಇದೊಂದು ಪರ್ವತ ಪಿರಾಮಿಡ್ ಶೇಪ್ನಲ್ಲಿ ಇರೋದು. ಪ್ರಪಂಚದಲ್ಲಿ ಇರುವ ಯಾವ ಪರ್ವತನೂ ಕೂಡ ಕರೆಕ್ಟಾಗಿ ಪಿರಾಮಿಡ್ ಶೇಪ್ನಲ್ಲಿ ಇಲ್ಲವೇ ಇಲ್ಲ. ಪ್ರತಿದಿನ ಸೂರ್ಯೋದಯ ಸಮಯದಲ್ಲಿ ಮೌಂಟ್ ಕೈಲಾಸ ಪರ್ವತದಿಂದ ಓಂ ಎಂಬ ಶಬ್ದ ಕೇಳಿಬರುತ್ತೆ.
ಹೌದು ಸ್ನೇಹಿತರೆ, ಪ್ರತಿದಿನ ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೂಡ ಬೆಳಿಗ್ಗೆ ಮೌಂಟ್ ಕೈಲಾಸದಿಂದ ಓಂ ಹೇಳಿದ ಹಾಗೆ ಶಬ್ದ ಕೇಳಿಬರುತ್ತದೆ. ವಿಜ್ಞಾನಿಗಳು ಇದಕ್ಕೂ ಏನು ಕಾರಣ ಕೊಡ್ತಾರೆ ಅಂದರೆ, ಮೌಂಟ್ ಕೈಲಾಸ ಪರ್ವತದಲ್ಲಿ ಬೀಸುವ ಗಾಳಿ ಮೌಂಟ್ ಕೈಲಾಸಕ್ಕೆ ಬಡಿದು ಓಂ ಶಬ್ದ ಎಂಬ ಸೃಷ್ಟಿಸುತ್ತೆ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಆದರೆ ಅದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿಲ್ಲ. ಹಾಗೆ ಮೇಲ್ನೋಟದಲ್ಲಿ. ಸ್ನೇಹಿತರೆ, ಕೈಲಾಸ ಪರ್ವತದಲ್ಲಿ ಇರುವ ಶಂಬಾಲದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.